ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಮಹೋನ್ನತಿಗೆ ಬಂದಿದ್ದ ಹಲವಾರು ನಟರಿದ್ದಾರೆ. ಕನ್ನಡ ಸಿನಿಮಾ ರಂಗವನ್ನ ಶ್ರೀಮಂತಗೊಳಿಸಿದವರಲ್ಲಿ ಅವರದ್ದು ದೊಡ್ಡ ಪಾಲಿದೆ. ಅಂತವರಲ್ಲಿ ಟೈಗರ್ ಪ್ರಭಾಕರ್, ಸುಧೀರ್, ತೂಗುದೀಪ ಶ್ರೀನಿವಾಸ್, ದೊಡ್ಡಣ್ಣ, ಎಂಪಿ ಶಂಕರ್ ಹೀಗೆ ಹೇಳ್ತಾ ಹೋದ್ರೆ ದೊಡ್ಡ ಕಲಾವಿದರ ಪಟ್ಟಿಯೇ ಸಿಗುತ್ತೆ. ಇವರಲ್ಲಿ ಪ್ರಭಾಕರ್ ಮೇರು ನಟ. ಅಜಾನುಬಾಹು ದೇಹದ ಮೂಲಕವೇ ಕನ್ನಡಿಗರ ಮನಸ್ಸು ಗೆದ್ದ ಹೆಮ್ಮೆಯ ನಟ. ಕನ್ನಡ ಸಿನಿಮಾ ರಂಗದ ಪಾಲಿನ ಲೆಜೆಂಡರಿ ಆಕ್ಟರ್. ಸ್ಟಂಟ್ ಮಾಡ್ತಾ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದ ಪ್ರಭಾಕರ್ ಮುಂದೆ ಕನ್ನಡ ಸಿನಿಮಾ ರಂಗದ ಮೇರು ನಟರಾಗಿ ಮೆರೆದಿದ್ರು. ಆಕ್ಷನ್ ಸಿನಿಮಾಗಳಲ್ಲಿ ನಟಿಸಿ ಪ್ರೇಕ್ಷಕರನ್ನ ರಂಜಿಸಿದ್ದ ಟೈಗರ್ ಪ್ರಭಾಕರ್ ಅವರನ್ನ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಹಂತ ಹಂತವಾಗಿ ಬೆಳೆದು ಬಂದಿದ್ದ ನಟನ ಅಂತ್ಯಕಾಲ ಮಾತ್ರ ಕಣ್ಣಲ್ಲಿ ನೀರು ತರಿಸುವಂತಿತ್ತು. ಟೈಗರ್ ಪ್ರಭಾಕರ್ ಕೇವಲ ನಟನಷ್ಟೇ ಅಲ್ಲ, ಅವರೊಬ್ಬ ತಂತ್ರಜ್ಞರಾಗಿಯೂ ಗೆದ್ದವರು. ವೃತ್ತಿ ಬದುಕಲ್ಲಿ ಯಶಸ್ಸಿನ ಹಂತಕ್ಕೆ ಹೋದ ಮೇಲೆ ಅವರೇ ನಿರ್ದೇಶನಕ್ಕೆ ಇಳಿದಿದ್ರು. ಆಗ ಅವರಿಗೆ ಸಹಾಯಕರಾಗಿ ನಿಂತಿದ್ದು ಸರಿಗಮಪ ವಿಜಯ್. ಸ್ವತಃ ನಿರ್ದೇಶಕರಾಗಿದ್ರು. ಟೈಗರ್ ಪ್ರಭಾಕರ್ಗೆ ಆತ್ಮೀಯರಾಗಿದ್ದ ಸರಿಗಮಪ ವಿಜಿ ಅವರ ಆಗು ಹೋಗುಗಳನ್ನ ಕಣ್ಣಾರೆ ನೋಡಿದ್ರು. ಟೈಗರ್ ಪ್ರಭಾಕರ್ಗೆ ಕೊನೆ ದಿನಗಳಲ್ಲಿ ಕಾಲು ಸಮಸ್ಯೆ ಕೊಟ್ಟಿತ್ತು. ಆರಂಭದ ದಿನಗಳಲ್ಲಿ ಸಿನಿಮಾದಲ್ಲಿ ಆಕ್ಷನ್ ಮಾಡುವಾಗ ಪೆಟ್ ಮಾಡ್ಕೊಂಡಿದ್ರು. ಅಲ್ಲಿಂದ ಅವರಿಗೆ ಕಾಲು ನೋವು ಕಾಡ್ತಾನೆ ಇತ್ತು. ಕೊನೆ ದಿನಗಳಲ್ಲಿ ಅವರ ಕಾಲು ಗ್ಯಾಂಗ್ರೀನ್ ಸ್ವರೂಪ ಪಡೆದುಕೊಂಡಿತ್ತಂತೆ. ಟೈಗರ್ ಪ್ರಭಾಕರ್ ಸಾವಿನ ಬಳಿಕ ಕಾಲಿನ ವಿಚಾರವಾಗಿ ಊಹಾಪೋಹಗಳು ಹುಟ್ಕೊಂಡಿದ್ವು. ಪ್ರಭಾಕರ್ ಕಾಲನ್ನ ಹುಳ ತಿಂದಿತ್ತು, ದನದ ಮಾಂಸ ಕಟ್ಟಿದ್ರು ಅಂತೆಲ್ಲ ಸುದ್ದಿ ಹಬ್ಬಿತ್ತು. ಅದು ಸತ್ಯಾನ ಸುಳ್ಳ ಅನ್ನೋದರ ಬಗ್ಗೆ ಪ್ರಭಾಕರ್ ಗೆಳೆಯ ಸರಿಗಮಪ ವಿಜಿ ಹೇಳ್ಕೊಂಡಿದ್ರು. ಸರಿಗಮಪ ವಿಜಿ ಈಗ ನಮ್ಮ ನಿಮ್ಮೊಂದಿಗಿಲ್ಲ. ಆದ್ರೆ ಅವರು ಹೇಳಿ ಹೋಗಿರೋ ಒಂದಷ್ಟು ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಟೈಗರ್ ಪ್ರಭಾಕರ್ ಕಾಲುಗಳಿಗೆ ದನದ ಮಾಂಸ ಕಟ್ತಾ ಇದ್ರೆ ಈ ಪ್ರಶ್ನೆಗೆ ಉತ್ತರ ತಿಳಿಯುವ ಮುನ್ನ ಇನ್ನೊಂದು ಇಂಟ್ರೆಸ್ಟಿಂಗ್ ಘಟನೆ ಇದೆ. ಮಿಸ್ಟರ್ ಮಹೇಶ್ ಕುಮಾರ್ ಅನ್ನೋ ಸಿನಿಮಾ ಮಾಡುವಾಗ ಟೈಗರ್ ಪ್ರಭಾಕರ್ ನೀರಲ್ಲಿ ಮುಳುಗ್ ಹೋಗಿದ್ರು. ಆರ್ ಆರ್ ನಗರದಲ್ಲಿ ಬೆಸ್ಟ್ ಕ್ಲಬ್ನಲ್ಲಿ ಮಿಸ್ಟರ್ ಮಹೇಶ್ ಕುಮಾರ್ ಅನ್ನೋ ಸಿನಿಮಾದ ಶೂಟಿಂಗ್ ನಡೀತಾ ಇತ್ತು. ಅದರಲ್ಲಿ ಕೆರೆಯಂತಹ ಒಂದು ಫೂಲ್ ಸೃಷ್ಟಿ ಮಾಡಲಾಗಿತ್ತು. ಸಾಂಗ್ ನಲ್ಲಿ ಒಂದು ಬೀಟ್ ತೆಗೆಯೋದಕ್ಕೆ ಮಂಟಪ ಕಟ್ಟಿ ಮಾಡಿದ್ರು. ಹೀರೋ ಮತ್ತು ಹೀರೋಯಿನ್ ಇಬ್ರು ಆ ಕಡೆ ಈ ಕಡೆ ನಿಂತು ಹಾಡ್ಬೇಕಿತ್ತು. ಇಬ್ಬರು ಮಧ್ಯೆ ಬಂದ ಕೂಡಲೇ ಆ ಮಂಟಪ ಮುಳುಗ್ ಹೋಯ್ತು. ಟೈಗರ್ ಪ್ರಭಾಕರ್ಗೂ ಈಜ್ ಬರೋದಿಲ್ಲ, ನಾಯಕಿಗೂ ಈಜ್ ಬರ್ತಾ ಇರ್ಲಿಲ್ಲ. ಕಾಪಾಡಿ ಕಾಪಾಡಿ ಅನ್ನೋದಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ಅಲ್ಲಿದ್ದ ಯಾರಿಗೂ ಇದು ಗೊತ್ತಾಗಿಲ್ಲ. ಆಗ ಕನ್ನಡದವರಿಗಿಂತ ಮದ್ರಾಸ್ನವರೇ ಹೆಚ್ಚು ಬಂದು ಶೂಟಿಂಗ್ ಮಾಡ್ತಾ ಇದ್ರು. ಹೀಗಾಗಿ ಮದ್ರಾಸ್ನವರು ಕೂಡ ಇದ್ರು. ಯಾವಾಗ ನೀರಲ್ಲಿ ಮುಳುಗ್ತಾ ಇದ್ದಾರೆ ಅನ್ನೋದು ಗೊತ್ತಾಯ್ತು. ನೀರೊಳಗೆ ಹೋಗಿ ಎತ್ಕೊಂಡ್ ಬಂದಿದ್ರು. ಬಳಿಕ ಆಸ್ಪತ್ರೆಗೆ ಕರ್ಕೊಂಡ್ ಹೋಗಿ ಚೆಕಪ್ ಮಾಡಿಸಿದ ಬಳಿಕ ಎರಡು ದಿನ ಶೂಟಿಂಗ್ ಕ್ಯಾನ್ಸಲ್ ಮಾಡಿದ್ರು. ಹೀಗೆ ಬಣ್ಣದ ಬದುಕಲ್ಲಿ ತುಂಬಾನೇ ಈಜಾಡಿದ್ದ ಪ್ರಭಾಕರ್ ತಮ್ಮ ಕೊನೆ ದಿನಗಳಲ್ಲಿ ನರಕವನ್ನೇ ಅನುಭವಿಸಿದ್ರು. ಅದರಲ್ಲೂ ಕೆಲವರು ಆಡುವ ಚುಚ್ಚು ಮಾತುಗಳು ಅವರನ್ನ ತುಂಬಾನೇ ಕಾಡ್ತಾ ಇದ್ವು. ಆತ್ಮೀಯರೇ, ನಟ ಟೈಗರ್ ಪ್ರಭಾಕರ್ಗೆ ಕಾಲಿನ ಸಮಸ್ಯೆಯಾಗಿತ್ತು. ಹೀಗಾಗಿ ಗ್ಯಾಂಗ್ರೀನ್ ಆಗಿ ಹುಳು ಆಗಿದ್ವು. ಇದೇ ಕಾರಣಕ್ಕೆ ಕಾಲಿಗೆ ದನದ ಮಾಂಸ ಕಟ್ತಾ ಇದ್ರು ಅಂತೆಲ್ಲ ಸುದ್ದಿ ಹಬ್ಸಿದ್ರು. ಆದ್ರೆ ಅಸಲಿ ಕಥೆಯೇ ಬೇರೆ. ಪ್ರಭಾಕರ್ ಅವರ ಕಾಲಿಗೆ ಮಾಂಸ ಕಟ್ತಾ ಇದ್ರು, ಕಾಲಿಗೆ ಹುಳು ಬಿದ್ದಿದೆ ಅನ್ನೋದೆಲ್ಲ ಸುಳ್ಳು. ಯಾಕಂದ್ರೆ ಪ್ರಭಾಕರ್ ಜೊತೆಗೆ ಸರಿಗಮಪ ವಿಜಿ ತುಂಬಾನೇ ಆತ್ಮೀಯರಾಗಿದ್ರು. ಅವರ ಸಿನಿಮಾದಲ್ಲಿ ಸರಿಗಮಪ ವಿಜಿ ಇದ್ದೇ ಇರ್ತಾ ಇದ್ರು. ಪ್ರಭಾಕರ್ ಕಾಲಿಗೆ ದೊಡ್ಡ ಗಾಯ ಆಗಿತ್ತು ನಿಜ. ಹೀಗಾಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿ ಸ್ಟಿಚ್ ಹಾಕ್ಸ್ಕೊಂಡಿದ್ರು. ವೈದ್ಯರು ತುಂಬಾ ದಿನ ರೆಸ್ಟ್ ಮಾಡ್ಬೇಕು, ಆಸ್ಪತ್ರೆಯಲ್ಲೇ ಅಡ್ಮಿಟ್ ಆಗಬೇಕು ಅಂದಿದ್ರು. ಆದ್ರೆ ಪ್ರಭಾಕರ್ ನಿರ್ಲಕ್ಷ್ಯ ಮಾಡಿದ್ರು. ನಾನಿಲ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದ್ರೆ ನನ್ನ ಜಾಗಕ್ಕೆ ಬೇರೆ ಯಾರೋ ಫೈಟರ್ ಬಂದ್ಬಿಡ್ತಾರೆ ಅಂತ ತಾವೇ ಹೋಗಿ ಶೂಟಿಂಗ್ ನಲ್ಲಿ ಪಾಲ್ಗೊಳ್ತಾ ಇದ್ರು. ಸಿನಿಮಾ ಶೂಟಿಂಗ್ ಟೈಮ್ ನಲ್ಲಿ ಕಾಲಿಗೆ ಪ್ಯಾಡ್ ಕಟ್ಕೊಂಡು ಔಷಧಿ ಹಾಕೊಂಡು ಫೈಟ್ ಸೀನ್ ಮಾಡೋರು. ಹೆಲ್ಪಿಗೆ ಅಂತ ಡಾಕ್ಟರ್ ಕೂಡ ಇರ್ತಾ ಇರ್ಲಿಲ್ಲ. ಇದನ್ನೆಲ್ಲ ಸರಿಗಮಪ ವಿಜಿ ಕಣ್ಣಾರೆ ನೋಡಿದ್ದಾರೆ. ಆತ್ಮೀಯರೇ, ಆಗಿನ ಕಾಲದಲ್ಲಿ ಪ್ರಭಾಕರ್ ಬಗ್ಗೆ ಅದೆಷ್ಟು ಸುಳ್ಳು ಸುದ್ದಿ ಹಬ್ಸಿದ್ರು. ದನದ ಮಾಂಸದ ರೀತಿ ಅವರ ಹೆಸರಿಗೆ ಮಸಿ ಬಳಿಯೋ ಅದೆಷ್ಟೋ ಕೆಲಸ ಮಾಡಿದ್ರು. ಪ್ರಭಾಕರ್ ಒಬ್ಬ ಹೆಣ್ಣು ಬಾಕ ಅಂತಾನೂ ಸುದ್ದಿ ಹಬ್ಸಿದ್ರು. ಆದ್ರೆ ನಿಜ ಜೀವನದಲ್ಲಿ ಪ್ರಭಾಕರ್ ಅಪ್ಪಟ ಅಪರಂಜಿ. ಹೆಣ್ಮಕ್ಳ ಬಗ್ಗೆ ತುಂಬಾನೇ ಗೌರವ ಇಟ್ಕೊಂಡಿದ್ರು. ಯಾವತ್ತೂ ಕೂಡ ಯಾವ ಹೆಣ್ಮಕ್ಳ ಜೊತೆಯೂ ಕೆಟ್ಟದಾಗಿ ವರ್ತಿಸಿದವರಲ್ಲ. ಆದ್ರೆ ಇವರ ಹೆಸರಿಗೆ ಮಸಿ ಬಳಿಯೋ ಕೆಲಸ ನಿರಂತರವಾಗಿ ನಡೀತು. ಆತ್ಮೀಯರೇ, ಯಾವುದೇ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇಲ್ಲದೆ ಸ್ವತಃ ಪರಿಶ್ರಮದಿಂದಲೇ ಸಿನಿಮಾ ರಂಗದಲ್ಲಿ ಸ್ಟಾರ್ ನಟರಾಗಿ ಗುರುತಿಸಿಕೊಂಡ ಟೈಗರ್ ಪ್ರಭಾಕರ್ ವೈವಾಹಿಕ ಜೀವನ ಅಷ್ಟೇನೂ ಚೆನ್ನಾಗಿರ್ಲಿಲ್ಲ. ಮೂರು ಮದುವೆಯಾಗಿದ್ರು. ಪ್ರಭಾಕರ್ ಮೊದಲು ಮದುವೆಯಾಗಿದ್ದು ಮೇರಿ ಅನ್ನೋರನ್ನ. ಈ ಜೋಡಿಯ ಪ್ರೀತಿಯ ಫಲವಾಗಿ ವಿನೋದ್ ಪ್ರಭಾಕರ್, ಭಾರತಿ, ಗೀತಾ ಅನ್ನೋ ಮೂರು ಮಕ್ಕಳು ಜನಿಸ್ತಾರೆ. ಯಾವ ಕಾರಣಕ್ಕೆ ಮೇರಿಗೆ ಡಿವೋರ್ಸ್ ಕೊಟ್ರೋ ಗೊತ್ತಿಲ್ಲ. ಬಳಿಕ ಇದೇ ಪ್ರಭಾಕರ್ ಖ್ಯಾತ ನಟಿ ಜಯಮಾಲಾ ಅವರನ್ನ ಮದುವೆಯಾಗ್ತಾರೆ. ಜಯಮಾಲಾ ಜೊತೆಗೆ ಹಲವಾರು ವರ್ಷಗಳ ಕಾಲ ಸುಖಕರ ದಾಂಪತ್ಯ ಜೀವನ ನಡೆಸಿದ್ರು. ಈ ಜೋಡಿಗೆ ಸೌಂದರ್ಯ ಅನ್ನೋ ಮುದ್ದಾದ ಮಗಳು ಕೂಡ ಜನಿಸ್ತಾರೆ. ಆದ್ರೆ ಇಲ್ಲೂ ಕೂಡ ಪ್ರಭಾಕರ್ ಮತ್ತು ಜಯಮಾಲಾ ಅವರ ದಾಂಪತ್ಯದಲ್ಲಿ ಬಿರುಕು ಮೂಡುತ್ತೆ. ಹೀಗಾಗಿ ಇಬ್ರು ಕೂಡ ಪರಸ್ಪರ ಒಪ್ಪಿಗೆ ಮೇರೆಗೆ ಡಿವೋರ್ಸ್ ಪಡೆದು ದೂರ ಆಗ್ತಾರೆ. ಬಳಿಕ ಮಲಯಾಳಂ ಸಿನಿಮಾ ರಂಗದ ಖ್ಯಾತ ನಟಿ ಅಂಜು ಅವರನ್ನ ಮದುವೆಯಾದ್ರು. ಈ ಜೋಡಿಗೆ ಅರ್ಜುನ್ ಅನ್ನೋ ಮಗ ಕೂಡ ಜನಿಸ್ತಾರೆ. ಆದ್ರೆ ದಿನಗಳು ಉರುಳ್ತಾ ಇದ್ದಂತೆ ಅಂಜು ಜೊತೆಗೂ ಪ್ರಭಾಕರ್ ಚೆನ್ನಾಗಿ ಬಾಳ್ಲಿಲ್ಲ. ಕೆಲವೇ ವರ್ಷಕ್ಕೆ ಡಿವೋರ್ಸ್ ಪಡೆದು ಒಂಟಿಯಾಗಿ ವಾಸಿಸಲು ಶುರು ಮಾಡ್ತಾರೆ. ಬಳಿಕ ಹಲವಾರು ವರ್ಷಗಳ ಕಾಲ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾರೆ. ಕೊನೆಗೆ ಕಿಡ್ನಿ ವೈಫಲ್ಯವು ಇವರನ್ನ ತುಂಬಾನೇ ಬಾಧಿಸುತ್ತೆ. ಆತ್ಮೀಯರೇ, ಟೈಗರ್ ಪ್ರಭಾಕರ್ ಅವರ ಕೊನೆ ದಿನಗಳು ತುಂಬಾನೇ ಕರಾಳವಾಗಿದ್ವು. ಪ್ರಭಾಕರ್ ತಮ್ಮ ಇಡೀ ಬದುಕನ್ನೇ ಬಣ್ಣದ ಲೋಕಕ್ಕೆ ಮೀಸಲಿಟ್ಟಿದ್ರು. ಆದ್ರೆ ಬಣ್ಣದ ಲೋಕದ ಮಂದಿಯೇ ಇವರಿಗೆ ತುಂಬಾನೇ ನೋವು ಕೊಡೋ ಕೆಲಸ ಮಾಡಿದ್ರು. ಜೊತೆಗೆ ವೈಯಕ್ತಿಕ ಬದುಕಲ್ಲಿ ತುಂಬಾನೇ ನೋವು ಅನುಭವಿಸಿದ್ರು. ಹೀಗಾಗಿ ಕೊನೆ ಕೊನೆಗೆ ಕುಡಿತದ ಚಟಕ್ಕೆ ಬಿದ್ರು. ಅದು ಸಹ ಲಿಮಿಟ್ಗಿಂತ ಜಾಸ್ತಿನೇ ಕುಡಿಯೋದಕ್ಕೆ ಶುರು ಮಾಡಿದ್ರು. ಹೀಗಾಗಿ ಕುಡಿತದ ಚಟ ಇವರನ್ನ ನಿಧಾನವಾಗಿ ಹಾಳ್ ಮಾಡೋದಕ್ಕೆ ಶುರುವಾಯಿತು. ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರದ ಒಂದರಲ್ಲಿ ಈ ಜಗತ್ತನ್ನೇ ಬಿಟ್ಟು ಹೋದ್ರು.
ಟೈಗರ್ ಪ್ರಭಾಕರ್ ನಮ್ಮ ನಿಮ್ಮನ್ನೆಲ್ಲ ಬಿಟ್ಟು ಹೋಗಿ ಬರೋಬ್ಬರಿ ಇಪ್ಪತ್ತು ವರ್ಷ ಆಗೋಯ್ತು. ಆದ್ರೆ ಇವತ್ತಿಗೂ ಕೂಡ ಅವರ ನೆನಪು, ಅವರು ಬಿಟ್ಟು ಹೋದಂತಹ ಸಿನಿಮಾಗಳು ಅಜರಾಮರ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.